ಒಂದು ಸಾಧನೆಗೆ, ಈ ಒಂದು ನಾಗಸಾಧು ಅಘೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನು ಕೊಟ್ಟಂಥದ್ದು ನಮಗೆ ಈ ಒಂದು ಉಜ್ಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗ್ಗೆರೆ ಮಹಾಕಾಳೇಶ್ವರ. ಇದು ಹೇಗೆ ಅಂತ ಹೇಳಿದ್ರೆ, ನಮ್ಗೆ ನಾವೇನು ಪೂಜ್ಯ ನಮ್ಮ ಪರಪುಂಗೂರು ಮಠಕ್ಕೆ ಬರ್ತಾ ಇರ್ತೀವಿ, ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮ್ಗೆ ಕಡಗೆರೆ ವಜ್ರಕ್ಕೆ ಹೋದಾಗ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಜಪದದಲ್ಲಿ ಗೊತ್ತಾಗುತ್ತೆ ನಮ್ಮ ಶಿವನ ದೇವಸ್ಥಾನ ಇದೆ ಅಂತ. ನಾವು ಬಂದಾಗೆಲ್ಲ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಕಡುಗೆರೆ ವಜ್ರದಿಂದ ಗಂಗೆ ಎತ್ಕೊಂಡು ಬರ್ತಾ ಇದ್ವಿ, ಅಪ್ಪಂಗೆ ಅಭಿಷೇಕ ಮಾಡ್ಕೊಂಡು ನಮ್ಮ ಪಾಡಿನ ಹೊರಟೋಗ್ತಾ ಇದ್ವಿ. ಇದೊಂದು ಹುಡುಗ ಒಂದು 6-7 ವರ್ಷದ ಮುಂಚೆ ಗೊತ್ತಾಯ್ತು, ಓ ಹಿಂಗೆ ಯಾರೋ ಬರ್ತಿದ್ದಾರೆ ಸಾಧುಗಳು, ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹಿಂಗೆ ಅಂತ. ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಹೇಳಿದ್ರೆ, ನಾವು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನ ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿಂದ ನಮ್ಗೆ ಸಿಗ್ತಾ ಹೋಯ್ತು. ಈ ಹೆಗ್ಗೇರಲ್ಲಿ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ, ನಿಮ್ ಕಾಣೋ ತರ ಬರೀ ಎರಡಿದೆ ಮಾತ್ರ, ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ, ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ. ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ, ಆ ರೀತಿಯಾಗಿ ಸ್ಮಶಾನವಾಸಿಯ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ ಕಂಡಿದ್ದು ಅಂದ್ರೆ ಹೆಗ್ಗೆರೆ. ಆ ಇದಕ್ಕೋಸ್ಕರವಾಗಿ, ಆ ಒಂದು ಶಕ್ತಿಗೋಸ್ಕರವಾಗಿ ನಾವು ನಮ್ಮ ಅಪ್ಪನನ್ನು ನಾವು ಚೂಸ್ ಮಾಡ್ಕೊಂಡ್ವಿ, ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದೀವಿ. ಇವತ್ತು ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು, ನಮಗೂ ಒಂದು ಸ್ವಲ್ಪ ಆತ್ಮ ಸಂತೋಷ ಆಯ್ತು. ಮತ್ತೆ ಇಡೀ ಎಲ್ಲಾ ಬಂದಿರತಕ್ಕಂತಹ ಆತ್ಮೀಯರಿಗೂ ಏನಂತ ಹೇಳಿದ್ರೆ, ನಮ್ಮ ಈ ಮಹಾಕುಂಭ ಮೇಳದ ಗಂಗಾ, ಯಮುನಾ, ಸರಸ್ವತಿ ಮತ್ತೆ ನಾಗಸಾಧುಗಳು, ಸಂತರು, ಮಹಂತರುಗಳ ಎಲ್ಲಾ ಆಶೀರ್ವಾದನ ನಾನು ನಿಮ್ಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನ ನಾವು ಅರ್ಪಿಸಿದೀವಮ್ಮ. ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ, ಎಲ್ಲರೂ ಕ್ಷೇಮವಾಗಿ, ಮತ್ತೆ ಏನೊಂದು ನಮ್ಮ ಹೆಗ್ಗೆರೆ ಕ್ಷೇತ್ರ ಇದೆ, ಇನ್ಮೇಲೆ ನೋಡಿ ಒಂದ್ ಸ್ವಲ್ಪ ಶಿವ ಎಲ್ಲಿದ್ದಾನೆ ಅಂತ. ಇಷ್ಟು ದಿವಸ ಕಾಣ್ತಿರ್ಲಿಲ್ಲ ಎಲ್ಲರಿಗೂ, ಇವಾಗ ಕಾಣ್ಲಿ ಅಂತ ಅಷ್ಟೇ. ನಿಮ್ಮ ಮಕ್ಕಳುಗಳಿಗೆ ಏನಾನ ವಿದ್ಯಾಭ್ಯಾಸ ಇಲ್ವಾ, ಕರ್ಕೊಂಬನ್ನಿ, ಗಣಪತಿ ಇದಾರೆ, ಗರಿಕೆ ಹಾರ ಮಾಡಾಕ್ಸಿ. ಏನೋ ಕಾಯಿಲೆನಾ, ಏನೋ ಹುಷಾರಿಲ್ಲ, ತುಂಬಾ ಇದೆಯಾ, ಎಳ್ನೀರ್ ತಗೊಂಬಂದ್ಬಿಡಿ, ಕಬ್ನಾಲ್ ತಂದಾಗಿ ಕರ್ಮ ಸತ್ತೋಗುತ್ತೆ. ಸಾಲ ಸುಳ್ಳು ಅಂತೀರ ತಂದು ಹಾಕಿ ಇಲ್ಲಿ. ಬರೀ 2 ಲೀಟರ್ ಹಾಲನ್ನ ಪಾಕೆಟ್ ಹಾಲು ಬಿಟ್ಟು ನೀವು ಏನನ್ನ ಕರೆದಂತ ಹಾಲು ತಂದು ಇಲ್ಲಿ ಹಾಕಿ ನೋಡಿ, ನಿಮ್ ಸಂಕಲ್ಪ ನೀವು ಆಮೇಲೆ ಮಾಡಿ. ಯಾರಿಗೂ ಮದುವೆ ಆಗ್ತಿಲ್ವಾ, ಒಂದ್ 6 ಲೀಟರ್ ಹಾಲು ಎತ್ಕೊಳ್ಳಿ, ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ, ಕರ್ದಂತ ಹಾಲು ತಗೊಂಡ್ಬಿಟ್ಟು ಎಪ್ಪಂಗಾಗಿ, ನನ್ನ ಮಗಳು ಮದ್ವೆ ಆಗ್ತಿಲ್ಲ, ನನ್ನ ಮಗನ್ ಮದ್ವೆ ಆಗ್ತಾ ಇಲ್ಲ, ಎಂತ ಸರ್ಪದೋಷ ಇದ್ರು ಇದು ಹಂಗೆ ಹೊರಟೋಗುತ್ತೆ. ಅದು ಈ ಹೆಗ್ಗೇರಿರ್ತಕ್ಕಂಥ ಒಂದು ಶಕ್ತಿ. ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊರತೆ ಇದೆ ಅಂದ್ರೆ, ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ಒಂದು ಆಗ್ಬಿಟ್ರೆ ನೋಡಪ್ಪ, ಇದೊಂಥರ ನಿಮ್ಗೆ ಕುಕ್ಕೆ ಸುಬ್ರಹ್ಮಣ್ಯನೂ ಆಗುತ್ತೆ, ಗಾಡಿ ಸುಬ್ರಹ್ಮಣ್ಯನೂ ಇದೆ ಆಗುತ್ತೆ. ಆದವ್ರು ಹೋಗ್ ಬರ್ತೀರಿ, ಆಗದೆ ಹೋದ್ರೆ ಎಲ್ಲಿ ಹೋಗ್ತೀರಿ, ಇಲ್ಲೇ ಇದನ್ನೆಲ್ಲ ಬನ್ನಿ, ನೀವು ಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಇಲ್ಲಿ 101 ಸುತ್ತಕ್ಕೆ ಹೋಗ್ಬಿಡಿ, ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮೂರಿನ ಶಕ್ತಿ ಹೇಗಿದೆ ಅಂತ.
ಯಾಕೆ ಅಂತ ಹೇಳಿದ್ರೆ ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ, ಒಂದು ದೇವಿ ಸಂಚಾರ, ಒಂದು ಸಿದ್ಧ ಸಂಚಾರ. ಈ ಸಿದ್ಧಗಳು ಮೂರೂ ಶಕ್ತಿಗಳು ಸಂಚಾರ ಒಂದೇ ಒಂದು ದೇವಸ್ಥಾನ ನಿಮ್ಮೂರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ. ಇದು ನಾವಿಕೊಂಡಿರೋ ಹೆಸರು. ನೀವು ಗೋಕಲೇಶ್ವರ ಅಂತ ಕರಿತೀರೋ ಇನ್ನೊಂದು ನಮ್ಗೆ ಅದು ಇಲ್ಲ, ಬಟ್ ನಾವೇನು ನಮ್ಮ ಮಹಾಕಾಲ. ಕರ್ನಾಟಕದಲ್ಲಿ ಒಂದು ಉಜ್ಜಯಿನಿ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರ ಹೆಗ್ಗೆರೆ. ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು. ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲೇಶ್ವರ, ನಾವೇನು ಗೋಗಲೇಶ್ವರ ಅಂತ ಕರಿತೀವಿ, ನಮ್ಮ ಮಹಾಕಾಲ. ಆಯಪ್ಪನ ಆ ಕಿಂಡಿಯಿಂದ ಕದ್ ನೋಡೋದೇ ಒಂಥರ ಖುಷಿ. ಬಾಗಿಲು ತಗೊಂಡ್ರೆ ನಿಮ್ಗೆ ಸುಖ ಸಿಗಲ್ಲ ಅಲ್ಲಿ, ನಿಮ್ಗೆ ಆಶೀರ್ವಾದ ಎಲ್ಲ ಆಗುತ್ತೆ ಗೊತ್ತಾ? ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ, ಯಾವ್ದು ಪಕ್ಕದಲ್ಲಿ ಒಂದು ಇದೆಯಲ್ಲ ದೇವಸ್ಥಾನ, ಕಿಂಡಿಯಲ್ಲಿ ದರ್ಶನ ಮಾಡಿ ಹತ್ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮೀವಾಗಿ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ. ಒಂದ್ ಪದ್ಮದ ಮುಖಾಣವಾಗಿ ಒಂದು ಬಾಣಲಿಂಗವನ್ನ ನೋಡ್ತೀವಿ ನೀವು. ಎಲ್ಲಾರು ಇದೆಯಾ ಈ ತರ? ನೋಡೋಣ, ಎಲ್ಲಾರು ತೋರಿಸಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ. ಮತ್ತೆ ಇನ್ನೂ ಒಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂದರೆ, ಈಗಿನ ಇದ್ರೊಳಗಡೆ ಸ್ವಲ್ಪ ಚರ್ಮ ಕಾಯಿಲೆ ಮತ್ತೆ ಸೋರಿಯಾಸಿಸ್ ಇನ್ನೊಂದು ಒಂದೊಂದು ಅಂತಿರಲ್ವಾ, ಬೆಳಗ್ಗೆ ಎದ್ದು ಬನ್ನಿ 6 ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ. ಏನು ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಉಜ್ಜಯಿನಿ ಮಹಾಕಾಲೇಶ್ವರ, ಈ ಉಜ್ಜಯಿನಿ ಕ್ಷೇತ್ರ. ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವ್ ಯಾರು ಮಾಡೋದ್ ಬೇಡ, ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವು ನೋಡಿದಿರಲ್ವಾ, ಬಾಗಿಲು ತೆಗಿತಾ ಇದ್ದಂಗೆ ಸೂರ್ಯ ಮೊದಲು ಹೋಗ್ತಾನೆ, ನಂದಿಯಿಂದಲೂ ಪೂರ್ತಿ ಸಂಪೂರ್ಣ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾರೆ. ಅಂತಹ ಒಂದು ಪುಣ್ಯಕ್ಷೇತ್ರ ನಿಮ್ಗೆ ಕಾಶಿವರೆಗೂ ಈ ಪುಣ್ಯ ಸಿಗಲ್ಲ ನಿಮ್ಗೆ. ನಿಮ್ಮ ಆತ್ಮಸಂಕಲ್ಪ ಮಾಡಿ ಬರೀ ಒಂದೇ ಒಂದ್ ಚೊಂಬು ಗಂಗೆ ಎತ್ಕೊಂಡು ಒಂದೇ ಒಂದ್ ಬಿಲ್ಪರೆ ತಗೊಂಡ್ಬಂದು ಹಾಕಿಲ್ಲ, ಒಂದು ತುಂಬೆ ಹೂವು ತಂದು ಹಾಕಿಲ್ಲ, ಒಂದು ಬೇಲಿ ಹೂವು ತಂದು ಹಾಕೊಳ್ಳಿ ಪ್ರಿಯ ಅಂತಾನೆ. ಇದು ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳು ಎಷ್ಟೋ ಸತ್ತೋಗ್ತವೆ. ಅಲ್ಲಿ ಇಲ್ಲಿ ಅಲ್ಲೋಗ್ಲಿ ಇಲ್ಲೋಗ್ಲಿ ಇಲ್ಲ ಸಾಕಿಲ್ಲ, ಹೋಗಿ ಬನ್ನಿ ಸಾಕು ನಿಮ್ಗೆ. 12 ಜ್ಯೋತಿರ್ಲಿಂಗ ಶಕ್ತಿ ನಮ್ಮ ಅಪ್ಪನ ಹತ್ರ ಇದೆ. ನೆನ್ಸ್ಕೊಂಡು ನೋಡಿದ್ರೆ ಕೇದಾರನಾಥ ಕಾಣಿಸ್ತಾನೆ, ನೆನ್ಸ್ಕೊಂಡು ನೋಡಿದ್ರೆ ಅಂಬರ್ನಾಥನೂ ಕಾಣಿಸ್ತಾನೆ. ಯದ್ಭಾವಂ ತದ್ಭವತಿ, ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ. ನೀವು ಅನ್ಕೊಂಡ್ರೆ ಶಿವಲಿಂಗ, ಇಲ್ಲ ಅಂದ್ರೆ ಒಂದು ಕಲ್ಲು, ಇಷ್ಟೇ ಲೆಕ್ಕಾಚಾರ. ಅನ್ಕೊಳ್ಳೋನ್ಗೆ ಅದು ಲಿಂಗವಾಗಿ ಕಾಣುತ್ತೆ, ಅನ್ಕೊಳ್ಳದೆ ಅವನಿಗೆ ಅದೊಂದು ಕಲ್ಲ ಕಾಣುತ್ತೆ. ನಾವು ಆ ಕಲ್ಲೊಳಗಡೆ ಒಂದು ಜೀವ ನೋಡಿದ್ವಿ, ಉಸಿರಾಡ್ತಕ್ಕಂಥ ಜೀವ ನೋಡಿದ್ವಿ. 5 ಶಕ್ತಿಗಳು, ಪಂಚಶಕ್ತಿ ಒಂದೇ ಶಿವಲಿಂಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಇದೆ ಹೀಗೆ. ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಕೆಲವೊಂದು ರಹಸ್ಯಗಳು ನಾವು ಹೇಳ್ಕೊಳಕ್ ಬರಲ್ಲ, ಕೆಲವೊಂದು ಇದ್ ಮಾಡಕ್ ಬರಲ್ಲ. ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇಲ್ಲಿದೆ. ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಸಿದ್ಧರುಗಳು ಸಂಚಾರ ಆಗುತ್ತೆ. ನಮ್ಮ ಎಳ್ನಾಡು ಸಿದ್ದರಾಮೇಶ್ವರ ನೋಡಿರ್ಬೋದು ನೀವು. ತಮ್ಮನೇಳಿ ಒಂದು ಉರಿಗದಿಗೆ ಇದೆ ಗೊತ್ತಾ ನಿಮ್ಗೆ? ಆ ಉರಿಗದಿಗಿನ ಸಂಚಾರ ಇಲ್ಲಿ ಬರುತ್ತೆ ಅಂದ್ರೆ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ. ಪರಸ್ವಾಮಿಗಳಿಗೆ ಒಂದ್ ಚಿಲ್ಮೆನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ. ಸಿದ್ದರಾಮೇಶ್ವರ ಯಾರು? ನಮ್ ಗೋಡಗೆರೆ ಸಿದ್ದರಾಮೇಶ್ವರರು. ಒಂದ್ ಚಿಲ್ಮೆನ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ವಾಮಿಗಳು ಅವತ್ತು ಹಿಡ್ಕೋತಾರೆ, ಏನೋ ಒಂದ್ ಜ್ಯೋತಿ ಹೋಗುತ್ತಿಲ್ಲ ಕುಡಿಲಿ ಅಂತ ಹಿಡ್ಕೋತಾರೆ. ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊತಾರೆ. ನೀವು ನೋಡಿದ್ದೀರಾ, ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತ ಇಲ್ಲೇ ಇದೆ. ಮೈಲಾರಲಿಂಗಪ್ಪ ಇದೆ, ನಮ್ಮ ಬೆಟ್ಟದಲ್ಲಿ ಗವಿರಂಗನಾಥ ಸ್ವಾಮಿ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದೇನು ಹೇಳ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ. ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗುರ ಮಾಡಿಸ್ಕೊತೀರ ಗೊತ್ತೇ? ಲಕ್ಷ್ಮಣನವ್ರು ಗೊರವನಹಳ್ಳಿ ಅಂದ್ರೆ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು, ನಮ್ಮ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೆ ಉಂಗುರ ಮಾಡಿಸ್ಕೊಂಡಿರ್ತೀರಿ. ಬರೀ ಬೆಟ್ಟಕ್ಕೆ ಹೋಗಿ ಬನ್ನಿ ಸಾಕು.
ಎಲ್ಲಿ? ಗವಿರಂಗನಾಥ ಸ್ವಾಮಿ ಹೋಗಿ ಬನ್ನಿ. ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂ, ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು, ಏನ್ ಸಮುದ್ರ ಮಂಥನ ಆದಾಗ ಆಮೆ ಅವತಾರವನ್ನು ಎತ್ಕೊಂತಾರೆ ಯಾರು? ಮಹಾವಿಷ್ಣು. ಹೋಗ್ತಾರೆ ಕಡೆಗೆ, ಕಾಶಿ ಕಡೆಗೆ. ಕಾಶಿ ಕಡೆ ತಲೆ ಇದೆ, ಕೂರ್ಮಾವತಾರ ಸ್ವಾಮಿ ಇದರಲ್ಲಿ. ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು. ಎಲ್ಲೂ ಸಿಗಲ್ಲ ನಿಮ್ಗೆ ಕೂರ್ಮಾವತಾರದ ಸ್ವಾಮಿಗಳೆಲ್ಲ ಮಾಡ್ಕೊಂಡಿರ್ಬೋದೇನೋ ಅಷ್ಟೇ, ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಕೂರ್ಮಾವತಾರ, ಲಕ್ಷ್ಮ ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು? ಗವಿರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲೇ ಮೈಲಾರಲಿಂಗಪ್ಪ ಇದ್ದಾರೆ. ಇದು ನಮ್ಗೆ ನಮ್ಮ ಗುರು ಪರಂಪರೆ ನಮಗೆ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರೂಢರು, ನಮ್ಮ ಗವಿಶಂಕರ ಸ್ವಾಮಿಗಳು, ನಮ್ಮ ಭರತ್ ಸ್ವಾಮಿಗಳು ನಮ್ಗೆ ಇದನ್ನು ಹೇಳ್ಕೊಟ್ರು. ಇಂತಿಂತ ಕಡೆ ಹಿಂಗ್ ಓಡಾಡಪ್ಪ ಸಾಕು, ನೀನು ಅಲ್ಲಿ ಇಲ್ಲಿ ಸುತ್ತೋದೇನ್ ಬೇಡ, ಕಾಶಿಯಾಗಿ ಸುತ್ತ ಹೋಗ್ತೀಯ, ಹೋಗ್ಬಾ, ದರ್ಶನ ಮಾಡು, ಆದ್ರೆ ಸಾಕು, ಇಲ್ಲೇ ಇದಾರೆ ಎಲ್ಲರನ್ನು. ನೀವು ನೋಡಿದೀರಾ, ನಮ್ಮ ಎಲ್ಲರೂ ಕೆಲವೊಂದ್ ಕಡೆ ಎಲ್ಲೋ ಇರ್ತವೆ, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು ವಿಶೇಷ ಇದೆ. ಕಡವೀರ ವಜ್ರದಲ್ಲಿ ಮರದಿಂದ ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಮೇಲ್ಗಡೆ ಹರಿ, ಕೆಳಗಡೆ ಹರ, ಈ ಕಡೆ ಗಂಗೆ. ಎಂತ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ. ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದ್ದೀವಿ, ಬಟ್ ಆದ್ರೆ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥದ್ದು ಫೀಲ್ ಆಗಿದ್ದು ನಮ್ಗೆ ಇಲ್ಲಿ. ಇವರನ್ನ ನಾವು ಕಂಡಂಥದ್ದು ಇಲ್ಲಿ. ಇವತ್ತು ನೋಡಿದ್ರಲ್ಲ ಅಪ್ಪನ ಹೆಂಗ್ ಕರ್ಕೊಂಡ್ ಬಂದಿವಿ. ನಾನ್ ಹೆಂಗ್ ಅಲಂಕಾರ ಇರ್ಬೇಕಂತ ನಾನು ಆಸೆ, ನಮ್ಮ ಅಪ್ಪನ ಕಾಣಬೇಕು ನಾನು. ಇವತ್ತು ಯಾಕೆ ನಾವ್ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ, ನಾನೀಗ ನಿಮ್ಗೆ ಆಸೆ ಇದೆ, ನಾನು ಹಿಂಗ್ ಹಾಕೊಬೇಕು, ಇಂಥ ಬಟ್ಟೆ ಹಾಕೊಬೇಕು, ಇಂಥ ಮುಡ್ಕೊಬೇಕು, ನಮ್ಮ ಕಾಣ್ಲಿ ಅನ್ನೋದು ನಮ್ಮ.